ನಮಸ್ಕಾರ ಸ್ನೇಹಿತರೆ, Kannadadalli_Mahiti YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಆಲ್ ಅಂತ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾವು ಮಾಡುವ ಎಲ್ಲ ಯೂಸ್ಫುಲ್ ಕಂಟೆಂಟ್ ಮತ್ತು ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಬಗ್ಗೆ, ಆಮೇಲೆ ಇನ್ನಿತರ ಸರ್ಕಾರಿ ಯೋಜನೆಗಳ ಬಗ್ಗೆ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತದೆ. ಸೊ ಇದರಿಂದ ಯಾವುದೇ ವಿಡಿಯೋ ಮಿಸ್ ಆಗುವುದಿಲ್ಲ.
ಇವತ್ತಿನ ಈ ವಿಡಿಯೋ ಏನಂತಂದ್ರೆ, ಒಂದು ಬರಗಾಲ ಪರಿಹಾರದ ಹಣ ಜಮಾ ಆಗಿದೆ ಇಲ್ಲೋ ಎಂದು ಚೆಕ್ ಮಾಡುವುದು. ಅದು ಏನಂತಂದ್ರೆ, ಇವಾಗ ರೈತರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹೋದ ವರ್ಷಕ್ಕೆ 2023ಕ್ಕೆ ಕಂಪೇರ್ ಮಾಡಿದ್ರೆ 2024ರಲ್ಲಿ ತುಂಬಾ ಬರಗಾಲ ಹೆಚ್ಚಾಗಿದ್ದು, ಕರ್ನಾಟಕ ಸರ್ಕಾರದಿಂದ ಇದಕ್ಕೆ ಒಂದು ತುಂಬಾ ಅನುಕೂಲವಾಗಲಿ ಒಂದು ರೈತರಿಗೆ ಅಂತೇಳಿ ಒಂದಷ್ಟು ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಆದ್ರೆ ನಾವು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆ ಹೇಗೆ ಚೆಕ್ ಮಾಡುವುದು ಅಂತ. ಆದ್ರೆ ಇಲ್ಲಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋದು ಏನಂತಂದ್ರೆ, ಸರ್ವೆ ನಂಬರ್ ಮುಖಾಂತರ ಕೂಡ ನೀವು ನಿಮ್ಮ ಹಣ ಜಮಾ ಆಗಿದೆ ಇಲ್ಲ ಅಂತ ನೀವು ಚೆಕ್ ಮಾಡ್ಕೋಬಹುದು. ಅದನ್ನ ನಾನು ಈಗ ತಿಳಿಸ್ಕೊಡ್ತೀನಿ ಹೇಗೆ ಅಂತ. ಗೂಗಲ್ ಅಲ್ಲಿ ಬಂದ್ಬಿಟ್ಟು parihara.karnataka.government.in service 92 ಅಂತ ಟೈಪ್ ಮಾಡಿದ್ರೆ ಈ ತರ ಬರುತ್ತೆ. ಆಮೇಲೆ ಇದ್ರ ಡಿಸ್ಕ್ರಿಪ್ಷನ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೀನಿ, ನೀವು ಅದನ್ನ ಯೂಸ್ ಮಾಡ್ಕೊಂಡು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಇಲ್ಲಿ ವರ್ಷ ಅಂತ ಇದೆಯಲ್ವಾ, ಇದ್ರ ಮೇಲೆ 2023 ಮತ್ತೆ 24 ಅಂತ ಸೆಲೆಕ್ಟ್ ಮಾಡ್ಬಿಟ್ಟು ನೆಕ್ಸ್ಟ್ ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಗೆಟ್ ಡಾಟಾ ಅಥವಾ ಹುಡುಕು ಅಂತ ಕ್ಲಿಕ್ ಮಾಡಿ. ಇದ್ರ ಮೇಲೆ ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ ತೋರಿಸ್ತಿದೆ. ಒಂದು Aadhaar card number, next mobile number, ಆಮೇಲೆ ರೈತರ ಗುರುತಿನ ಚೀಟಿ, ಆಮೇಲೆ ಇನ್ನೊಂದು ಸರ್ವೆ ನಂಬರು. ಇಲ್ಲಿ ಆಧಾರ್ ಕಾರ್ಡ್ ಜಸ್ಟ್ ನಾನು ಟೈಪ್ ಮಾಡ್ತೀನಿ, ಅಲ್ಲ ಇವಾಗ ಈ ತರ ಓಪನ್ ಆಗುತ್ತೆ. ನೀವು ಆಧಾರ್ ಕಾರ್ಡ್ ಮುಖಾಂತರನೂ ಕೂಡ ಚೆಕ್ ಮಾಡ್ಕೋಬಹುದು. ಇಲ್ಲ ನಾನು ಆಧಾರ್ ಕಾರ್ಡ್ ನಾನು ಲಿಂಕ್ ಮಾಡಿಲ್ಲ ಅಂತಂದ್ರೆ ನೀವು ಮೊಬೈಲ್ ನಂಬರ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಒಂದಷ್ಟು ಜನ ಮೊಬೈಲ್ ನಂಬರ್ ಮತ್ತು ಆಧಾರ್ ಕಾರ್ಡ್ ಇವೆರಡನ್ನೂ ಲಿಂಕ್ ಮಾಡಿರುವುದಿಲ್ಲ, ಆದ್ರೆ ಸರ್ವೆ ನಂಬರ್ ಮಾತ್ರ ನಿಮ್ಮ ಹೆಸರಲ್ಲಿ ಇದ್ದೇ ಇರತ್ತೆ. ಸೊ ಇದರಿಂದ ನೀವು ಹೇಗ್ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು ಸರ್ವೆ ನಂಬರ್ನ ಯೂಸ್ ಮಾಡ್ಕೊಂಡು. ಸೊ ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇವಾಗ ಡಿಸ್ಟ್ರಿಕ್ಟ್ ನ ಸೆಲೆಕ್ಟ್ ಮಾಡ್ಕೋಬೇಕು. ಜಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ತಾಲೂಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಹೋಬಳಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಗ್ರಾಮ ಅಂತ ಇದೆ ಅಲ್ವಾ, ಇದರಲ್ಲಿ ನೀವು ಗ್ರಾಮ ಸೆಲೆಕ್ಟ್ ಮಾಡ್ಕೋಬೇಕು, ವಿಲೇಜ್ನ. ನೆಕ್ಸ್ಟ್ ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ನೀವು ಎಂಟರ್ ಮಾಡಬೇಕು. ಸರ್ವೆ ನಂಬರು 13/1 ಅಂತ ಇದೆ. ಸೊ ನೀವು ಇಲ್ಲಿ 13ನ ನಾನು ಫಾರ್ ಎಕ್ಸಾಂಪಲ್ ಸೆಲೆಕ್ಟ್ ಮಾಡ್ಕೋತೀನಿ. ನೆಕ್ಸ್ಟ್ ಸರ್ನಾಕ್ ಅಂತ ಇಲ್ಲಿ ಸ್ಟಾರ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಟಾರ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆಮೇಲೆ ಹಿಸ್ಸಾ ನಂಬರು 1 ಅಂತ ಕೊಡಿ. ನೆಕ್ಸ್ಟ್ ಪೆಚ್ ಅಥವಾ ಪಡೆಯಿರಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ತರ ನಿಮಗೆ ಓಪನ್ ಆಗುತ್ತೆ. ಏನಂತಂದ್ರೆ ಇಲ್ಲಿ ನಿಮ್ಮ ಬ್ಯಾಂಕಿನ ಹೆಸರು, ಮೊತ್ತ 2000 ಇಲ್ಲಿ ನೀವು ನೋಡ್ಬೋದು. ಆಮೇಲೆ ನೆಕ್ಸ್ಟ್ ಖಾತೆದಾರರ ಹೆಸರು, ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್ ನಂಬರು, ಇದೆಲ್ಲ ಮೆನ್ಷನ್ ಆಗಿದೆ. ಆಮೇಲೆ ಇದೆಲ್ಲ ಅಮೌಂಟ್ ಯಾವಾಗ ಕ್ರೆಡಿಟ್ ಆಗಿದೆ, ಇದು ಕೂಡ ಇಲ್ಲಿ ನೀವು ನೋಡ್ಕೊಂಡು ಬರ್ಬೋದು. ನೆಕ್ಸ್ಟ್ ಇಲ್ಲಿ ಯಾವ ಬೆಳೆಗೆ ಶುಗರ್ ಕೇನ್ ಮತ್ತೆ ಯಾವ ಬೆಳೆಗೆ ಎಷ್ಟು ನಷ್ಟವಾಗಿದೆ, ಇದೆಲ್ಲ ಇಲ್ಲಿ ಮೆನ್ಷನ್ ಆಗಿದೆ. ಆಮೇಲೆ ಸ್ಥಿತಿನೂ ಇಲ್ಲಿ ನೀವು ನೋಡ್ಕೋಬಹುದು. ಸೊ ಇದೇ ತರನಾಗಿ ನೀವು ಕೂಡ ನಿಮ್ಮ ಸರ್ವೆ ನಂಬರ್ನ ಎಂಟರ್ ಮಾಡಿಬಿಟ್ಟು ನಾನು ಹೇಳಿದಾಗೆ ಫಾಲೋ ಮಾಡಿ. ನಿಮಗೆ ಹಣ ಜಮಾ ಆಗಿದೆ ಇಲ್ಲ ಎಂದು ಚೆಕ್ ಮಾಡ್ಕೊಳ್ಳಿ. ಇದೇ ತರನಾದಂಥ ಯೂಸ್ಫುಲ್ ಕಂಟೆಂಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲ ರೈತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಚೆಕ್ ಮಾಡ್ಕೋತಾರೆ.